ಬಾಂಬ್ ಬಿಟ್ಟವನು ಯಾರು? ಈಗಾಗಲೇ ಪೊಲೀಸರು ಹುಡುಕ್ತಾ ಇದ್ದಾರೆ, ಅಧಿಕಾರಿಗಳು ತಲೆ ಕೆಡಿಸ್ಕೊಂಡಿದ್ದಾರೆ. ಎಲ್ಲೆಲ್ಲಿ ಏನೇನು ಸುಳಿವುಗಳು ಸಿಗ್ತವೆ ಅಲ್ಲಿ ಹೋಗ್ತಾ ಇದ್ದಾರೆ. ಈಗ ಐಸಿಸ್ ತನಕ ಬಂದು ತಲುಪಿದೆ. ಬಾಂಬ್ ಸ್ಫೋಟದ ಬಗ್ಗೆ TV9 ಅತಿ ದೊಡ್ಡ ಸುದ್ದಿಯನ್ನು ನಿಮ್ಮ ಮುಂದಿಡ್ತಾ ಇದೆ. NIA ಟೀಮ್ಗೆ ಮಹತ್ವದ ಸುಳಿವು ಸಿಕ್ಕಿದೆ. ಮಾಸ್ಟರ್ ಮೈಂಡ್ ಅಬ್ದುಲ್ ಮತೀನ್ ಇವನನ್ನ ಈಗ NIA team ಹುಡುಕ್ತಾ ಇದೆ. ಸ್ಫೋಟ ಆದ ದಿವಸ ಮುಜಾಫಿರ್ ಇಲ್ಲೇ ಇದ್ದನಂತೆ, ಬಂದರೆ ಬೆಂಗಳೂರಿನಲ್ಲೇ ಇದ್ದಂತೆ. ಮುಜಾಫಿರ್ ಹುಸೇನ್ಗೋಸ್ಕರ NIA ತೀವ್ರ ಶೋಧ ಕಾರ್ಯಾಚರಣೆಯನ್ನು ನಡೆಸ್ತಾ ಇದೆ. ಅಂದರೆ ಇದು ಒಬ್ಬನೇ ಮಾಡಿದ್ದಲ್ಲ, ಹಲವಾರು ಜನರಿದ್ದಾರೆ ಇದ್ರ ಜೊತೆಗೆ. ಹೀಗಾಗಿ ಮೂರು ಮೂರು ಜನರನ್ನ ಈಗ NIA team ಹುಡುಕ್ತಾ ಇದೆ. ಯಾರಿವನು ಮತೀನ್? ಇವನು ವಿಚಾರಗಳೇನೇನು? ಇವನಿಗೂ ಈ ಬಾಂಬರ್ಗೂ ಲಿಂಕ್ ಇದೆಯಾ? ಹೇಗೆ ಲಿಂಕ್ ಇದೆ? ಸೈಯದ್ ಅಲಿ, ಮಾಸ್ಟರ್ ಮೈಂಡ್ ಅಬ್ದುಲ್ ಮತೀನ್, ಯಾರಿವರುಗಳೆಲ್ಲ? ಇವರೆಲ್ಲರಿಗೂ ಕೂಡ ಈಗ ಹುಡುಕಾಟ ಶುರುವಾಗಿದೆ. ಅದೆಷ್ಟು ಜನರನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೋ, ವಶಕ್ಕೆ ತೆಗೆದುಕೊಳ್ತಾರೆ, ವಿಚಾರಣೆ ಮಾಡ್ತಾರೆ, ಏನಾದರೂ ಇವ್ರ ಪಾತ್ರ ಇಲ್ಲ ಅಂತ ಬಿಡ್ತಾರೆ. ಆದರೆ ಮತ್ತೆ ಕೆಲವ್ರನ್ನ ಹಿಡಿತಾ ಇದ್ದಾರೆ. NIA team ತುಂಬ ತಲೆ ಕೆಡಿಸ್ಕೊಂಡಿದೆ. ಇದರ ಹಿಂದಿನ ಮಾಸ್ಟರ್ ಮೈಂಡ್ ಯಾರು? ಈ ಬಾಂಬ್ ಬಿಟ್ಟಂಥವನು ಯಾರು? ಯಾರ್ಯಾರ ಜೊತೆಗೆ ಇವರ ಲಿಂಕ್ ಇದೆ? ಇಲ್ಲಿಂದ ಐಸಿಸ್ ತನಕ ಅವರಿಗೆ ಲಿಂಕ್ ಇದೆಯಾ? ಸೊ ಇದು ದೊಡ್ಡ ಚಿಂತೆಗೆ ಕಾರಣವಾಗಿರುವಂಥ ಸಂಗತಿ. ಅಂದರೆ ಈ ರೀತಿ ಐಸಿಸ್ ತನಕ ಹೋಗಿ ಮುಟ್ಟುತ್ತೆ ಅಂತಂತಂದರೆ ಒಬ್ಬನೋ ಇಬ್ಬನೋ ಮಾಡಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಇದು ಬೇರೆ ಪ್ಲಾನ್ ಇರುತ್ತೆ. ಜೊತೆಗೇನು ಅಂದರೆ ಇದೆಲ್ಲವೂ ಕೂಡ ಟೀಸರ್. ಇದು ಬಂದು ಈ ರೀತಿ ಮಾಡುವಂಥವ್ರು ಎಲ್ಲ ಒಂದು ಕಡೆ ಬಂದು ಇಟ್ಟೋಗ್ಬಿಡ್ತಾರಾ? ಇಲ್ಲ. ಈ ರೀತಿ ಮಾಡಿದಾಗ ಪೊಲೀಸರು ಎಷ್ಟರ ಮಟ್ಟಿಗೆ ಹುಡುಕ್ತಾರೆ, ಯಾವ್ಯಾವ ಕ್ಲೂ ಹಿಡಿತಾರೆ, ಇದರ ಆಧಾರದ ಮೇಲೆ ಏನಾದರೂ ದೊಡ್ಡದನ್ನು ಏನಾದರೂ ತಂತ್ರ ಮಾಡಬಹುದಾ, ಅದಕ್ಕೆ ಪ್ಲಾನ್ ಮಾಡಬಹುದಾ, ಸಮಾಜದ ಶಾಂತಿಯನ್ನು ಕೆಡಿಸ್ಬೋದಾ, ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡ್ಬೋದಾ, ಇದನ್ನು ಈ ದುಷ್ಟ ತಲೆಗಳು ಯೋಚನೆ ಮಾಡ್ತಾ ಇರ್ತವೆ. ಹಿಂಗಾಗಿನೇ ಅಲ್ಲಿ ಇಲ್ಲಿ ಒಂದು ಸ್ಫೋಟ ಮಾಡೋದು, ಸುಮ್ಮನೆ ತಣ್ಣ ಕೂತ್ಕೊಂಡ್ಬಿಡೋದು. ನೋಡೋಣ ಪೊಲೀಸರು ಏನೇನು ಮಾಡ್ತಾ ಇದ್ದಾರೆ, ನೋಡೋಣ NIA team ಏನೇನು ಮಾಡ್ತಾ ಇದೆ, ಎಷ್ಟರ ಮಟ್ಟಿಗೆ ಯಾರನ್ನು ಹಿಡಿದ್ರು, ಏನು ಎತ್ತ, ಎಲ್ಲೆಲ್ಲಿ ಯಾವ್ಯಾವ ತಪ್ಪುಗಳಾಗ್ತವಲ್ಲ ಅದನ್ನೆಲ್ಲ ಸರಿಪಡಿಸ್ಕೊಂಡು ಮತ್ತೇನಾದರೂ ದೊಡ್ಡ ದುಷ್ಕೃತ್ಯವನ್ನು ಹೆಣಿಲಿಕ್ಕೆ ಪ್ಲಾನ್ ಮಾಡ್ತಾ ಇರ್ತವೆ. ಹೀಗಾಗಿನೇ ಇಂಥದಕ್ಕೆ ಅವಕಾಶ ಕೊಡಬಾರ್ದು ಅಂತ ಎಲ್ಲವನ್ನೂ ಕೂಡ ಶೋಧಿಸ್ತಾ ಇದ್ದಾರೆ ಪೊಲೀಸರು.